ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಎಸ್ ಎಂ ಕೃಷ್ಣ ಅವರ ಅಗಲಿಕೆಯಾಗಿದೆ. ಬಹುಶಃ ನಿನ್ನೆ, ಅಂದರೆ ಮಂಗಳವಾರ ಅವರು ಮಧ್ಯರಾತ್ರಿ 2:30ಕ್ಕೆ ತಮ್ಮ ಕೊನೆ ಉಸಿರನ್ನು ಎಳೆದಿದ್ದಾರೆ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಎಸ್ ಎಂ ಕೃಷ್ಣ ಅವರು ಬರೀ ದೈಹಿಕವಾಗಿ ಮಾತ್ರ ನಮ್ಮನ್ನು ಅಗಲಿದರು, ಅವರು ನಮ್ಮಲ್ಲೇ ಉಳಿದಿದ್ದಾರೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಎಸ್ ಎಂ ಕೃಷ್ಣ ಬಹುದೊಡ್ಡ ನಾಯಕ. ಸೊ ಅವರ ಒಂದು ಕಲ್ಚರಲ್, ಆಮೇಲೆ ಅವರ ಡಿಗ್ನಿಫೈಡ್ ಪರ್ಸ್ನಾಲಿಟಿ ಬಹುಶಃ ಇನ್ನೊಬ್ಬ ರಾಜಕಾರಣಿ ಬರಲಿಕ್ಕಿಲ್ಲ. ಎಸ್ ಎಂ ಕೃಷ್ಣ ಕೇವಲ ಕಾಂಗ್ರೆಸ್ ಪಕ್ಷದ ನಾಯಕನಾಗಿ ನಾನು ಯಾವತ್ತೂ ಅವರನ್ನು ನೋಡಿರಲಿಲ್ಲ. So is one of the extraordinary and very multi talented person in Indian political history. So these kind of stars will be so very very less in our Indian history. So people only always search that the good personality. So like S.M. Krishna, he never have that enemies in his life, like so that's why he is very extraordinary personality. So ಹಾಗಾಗಿ ಎಸ್ ಎಂ ಕೃಷ್ಣ ಅವರನ್ನು ನಾವು ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳುತ್ತಾ ಇದ್ದೇವೆ. ಬಹುಶಃ ಎಸ್ ಎಂ ಕೃಷ್ಣ ಅವರನ್ನು ನಾನು ಮುಖ್ಯಮಂತ್ರಿಯಾಗಿ ನೋಡಿದ್ದು ಎಲ್ಲ ಸಣ್ಣವನಾಗಿದ್ದಾಗ. ಎಸ್ ಎಂ ಮಾನ್ಯ ರಾಜ್ಯದ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಅಂತಂದ್ರೆ ನಾನು ಎಸ್ ಎಂ ಕೃಷ್ಣ ಅಂತ ಹೇಳ್ತಿದ್ದೆ. ಸೊ ಅದು 99ರಿಂದ 2004, ಇನ್ನು 10th standard level ಒಳಗಡೆ. ಸೊ 10th standard ಲೆವೆಲನ್ನು ನಾವು ಆ ಸಮಯದಲ್ಲೇ ಎಸ್ ಎಂ ಕೃಷ್ಣ ಅವರನ್ನು ನೋಡಿದ್ದೇವೆ. ಬಹುಶಃ ಎಸ್ ಎಂ ಕೃಷ್ಣ ಅವರು ಒಕ್ಕಲಿಗದ ಬಹುದೊಡ್ಡ ನಾಯಕ. ಸೊ ಅವರಿಗೂ ಪ್ರಧಾನಮಂತ್ರಿ ಆಗುವ ಎಲ್ಲ ಅವಕಾಶಗಳು ಇದ್ದವು. ಸೊ ಬ್ಯಾಡ್ ಲಕ್, ಅವ್ರಿಗೆ ಪ್ರಧಾನಮಂತ್ರಿಯ ಹುದ್ದೆ ಒದಗಿ ಬರಲಿಲ್ಲ. But of course S M Krishna ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸುವ ಭಾಗ್ಯ ಬಂತು. ವಿದೇಶಾಂಗ ಸಚಿವರಾಗಿ ಮೊದಲೇ ಸಲ್ಲಿಸಿದರು. ಸೊ ಎರಡು ಬಾರಿ ವಿದೇಶಾಂಗ ಅಂದರೆ ಇಂದಿರಾ ಗಾಂಧಿ ಅವರು ಗಾಂಧೀಜಿಯವರನ್ನು ನೋಡಿ ಬೆಳೆದಂಥವ್ರು. ಸೊ ಎಜುಕೇಷನ್ಸ್ ಎಲ್ಲ America, is one of the richest person ಫ್ಯಾಮ್ಲಿಯಿಂದ ಬಂದಂಥ ವ್ಯಕ್ತಿತ್ವ. ಸೊ ಭಾಳ ಡಿಗ್ನಿಫೈಡ್ ಆ್ಯಂಡ್ ಸೊ ಆ ಥರ ಒಗ್ಗಟ್ಟು ಏನಿತ್ತಂದ್ರೆ ಅವ್ರ ಹತ್ರ ಸೂಕ್ಷ್ಮತೆ ಜಾಸ್ತಿ ಇತ್ತು. ಸೊ ಇವತ್ತಿನ ಒಂದು ಜನ್ರೇಷನಲ್ಲಿ ಬಹುಶಃ ಸೂಕ್ಷ್ಮವಾದಂಥ ರಾಜಕಾರಣಿ, ಸಮಾಜವಾದಿ. ಸೊ ಆಮೇಲೆ ಮೇನ್ ಇಂಪಾರ್ಟೆಂಟ್ ಅಂದರೆ they are the The what dreamer of the new Bengaluru. So ಆ ಬೆಂಗಳೂರು ನಗರವನ್ನು ವ್ಯವಸ್ಥಿತವಾಗಿ ಕಟ್ಟಿರ್ತಕ್ಕಂಥ ಕೀರ್ತಿ ಸೊ ಎಸ್ ಎಂ ಕೃಷ್ಣ ಸರ್ಗೆ ಸಲ್ಲಿಸುತ್ತೆ. ಸೊ ನಾವು 99, 2000 ಇಸ್ವಿ ಸಮಯದಲ್ಲೇ ಅವರು, 2004 ಆ ಸಮಯದಲ್ಲಿ ಅವರು ಮೆಟ್ರೋ ಕನಸನ್ನು ಕಂಡಿದ್ದರು. ಸೊ ಮೆಟ್ರೋ ಇವತ್ತು 2010, 2009ರಲ್ಲಿ ಅದು ಪ್ರಾರಂಭ ಆಗಿ, ಸೊ ನೋಡಿದಿರಿ ನೀವು ಇವತ್ತು metro city politicians, metropolitan cities ಅಂತಂದರೆ ಸೊ ಮ್ಯಾಕ್ಸಿಮಮ್ ಜನಸಂಖ್ಯೆ ಇರ್ತಕ್ಕಂಥ ನಗರಗಳಿಗೆ ಕರಿತೀವಿ. ಇವತ್ತು ಐದು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ತುಂಬ ವ್ಯವಸ್ಥಿತವಾಗಿರ್ತಕ್ಕಂಥ ನಗರ ಯಾವುದಪ್ಪ ಅಂತಂದರೆ ಬೆಂಗಳೂರು ನಗರ. ಸೊ ಆ ಥರ ದೂರದೃಷ್ಟಿ ಮಗರ ನೇರ ಒಂದು ಟ್ಯಾಲೆಂಟೆಡ್ ಪರ್ಸ್ನಾಲಿಟಿ ಅಂದರೆ ಎಸ್ ಎಂ ಕೃಷ್ಣ ಸರ್. ಸೊ ನಾವು ಅವರ ಒಂದು ವ್ಯಕ್ತಿತ್ವವನ್ನು ಕೇವಲ ಮಾತುಗಳಿಂದ ಹೇಳೋಕ್ಕಾಗಲ್ಲ. ಬಟ್ ಅವರು ಬಹುಶಃ ನಮ್ಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ಸನ್ನು ಏನು ಅಲ್ಲಿ ಅವರು ಕಾಂಗ್ರೆಸ್ಸಿಗೆ ಬರೋಕ್ಕಿಂತ ಮುಂಚೆ ಪಕ್ಷೇತರವಾಗಿ ನಿಂತು ಆರಿಸಿ ಬಂದು ಕಾಂಗ್ರೆಸ್ಸಿನ ಪ್ರಬಲ ನಾಯಕರನ್ನು ಸೋಲಿಸಿ ಬಂದಂಥ ಕೀರ್ತಿ ಕೂಡ ಅವ್ರಿಗಿತ್ತು. ನೋಡಿ, ವಿಪರ್ಯಾಸ ಅಂದರೆ ಅವರು ಸ್ಟಾರ್ಟ್ ಆಗಿದ್ದು ಕಾಂಗ್ರೆಸ್ ವಿರೋಧಿ ಒಂದಂದರೆ ಪಕ್ಷೇತರವಾಗಿ. ಸೊ ಎಂಡ್ ಆಗಿದ್ದು ಅವರು ಬಿಜೆಪಿಯಲ್ಲಿ. ಲಾಸ್ಟಿಗೆ ಅವ್ರು ಏನು ಹೇಳಿದ್ರು, ನಾನು ಸಕ್ರಿಯ ರಾಜಕಾರಣದಲ್ಲಿ ಇಲ್ಲ ಅಂತ ಹೇಳಿದರು. ಸೊ ಮೊನ್ನೆ ತಾನೇ ಅವರು ಮಾತಾಡಿದ್ರು. ಸೊ ಆದರೆ ಅವ್ರ ಅಗಲಿಕೆ ಇಷ್ಟು ಬೇಗ ಆಗ್ತೈತೆ ಅಂತ ಯಾರೂ ಕೂಡ ಕನಸಿರಲಿಲ್ಲ. ಸುಮಾರು 92 ವರ್ಷ ವಯಸ್ಸನ್ನು ಕಳೆದಿರ್ತಕ್ಕಂಥ ವ್ಯಕ್ತಿ. ಅಂಥ ಹಿರಿಯ ಜೀವಿಗಳು ರಾಜಕಾರಣದಿಂದ ದೂರ ಆಗಿ ಆಮೇಲೆ ನಮ್ಮನ್ನು ಅಗಲೋದ್ರಿಂದ ಬಹುಶಃ ಇವತ್ತಿನ ಯಂಗ್ ಜನ್ರೇಷನ್ ಪೀಪಲ್ಸ್ ಅವರ ಸ್ಟ್ಯಾಂಡರ್ಡಿಟಿ ಗೊತ್ತಿರೋಂಗಿಲ್ಲ. ಯಾಕಂದರೆ ನಾವು ಇವತ್ತಿನ ಜನ್ರೇಷನ್ಸ್ ಏನಂತಂದರೆ ಸ್ವಲ್ಪ ಹಾರ್ಡ್ ಇದೆ. ಸೊ ಆಮೇಲೆ ಡಿಸಿಷನ್ಸ್ ಏನದಾವ ಅಂತಂದರೆ ಅಷ್ಟೊಂದು ಎಫೆಕ್ಟಿವ್ ಡಿಸಿಷನ್ಸ್, ಆ ಥರ ಜನ್ರೇಷನ್ಸ್ ಏನಿತ್ತಂದರೆ they are very okay dreamed personalities ಇದ್ವು. ಹಾಗಾಗಿ ಅಂಥ ಒಂದು ಪರ್ಸ್ನಾಲಿಟೀಸನ್ನು ನಾವು ಇವತ್ತು ಕಳ್ಕೊತಾ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ. ನಾನು ಇವತ್ತು ಮೋದಿಯವರನ್ನು ನೋಡಿದಾಗ ಅವರ ಡ್ರೆಸ್ಸಿಂಗ್ ಸೆನ್ಸ್ ಏನಿತ್ತಲ್ಲ, ಅದನ್ನು ನಾನು 1999, 2000 ಇಸ್ವಿಯಲ್ಲೇ ಎಸ್ ಎಂ ಕೃಷ್ಣ ಅವರನ್ನು ನಾನು ಆ ಒಂದು ನಾನು ಅವ್ರು ನೋಡತ್ತಿಗೆ ನಂಗೆ ಡ್ರೆಸ್ಸಿಂಗ್ ಸೆನ್ಸು, ಪರ್ಸ್ನಾಲಿಟಿ ಚೆನ್ನಾಗಿತ್ತು. ಆಮೇಲೆ ಅವರು ಬಹಳ ಒಂದು ವಿಕಾಸ ಸೌಧವನ್ನು ಕಟ್ಟುವಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಉದ್ಯೋಗ ಸೌಧವನ್ನು ನಿರ್ಮಾಣ ಮಾಡಿದ್ರು. ಆಮೇಲೆ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಭಾಳಷ್ಟು ಕೆಲಸಗಳಾದವು. ಆಮೇಲೆ 5 ವರ್ಷ ಆಡಳಿತವನ್ನು ಸಂಪೂರ್ಣ ಮಾಡಿದರು. ವಿಪರ್ಯಾಸ ಅಂತಂದರೆ ಅವರು ಕರ್ನಾಟಕ ಇತಿಹಾಸನೇ ಹಿಂಗಿದೆ, ಒಬ್ಬ ವ್ಯಕ್ತಿ 5 ವರ್ಷ ಆಳಿದ್ನಂದರೆ ನೆಕ್ಸ್ಟ್ ಸರ್ಕಾರ ಚೇಂಜ್ ಆಗೇ ಬಿಡ್ತೈತಿ. ಸೊ ಅದು ಕರ್ನಾಟಕದ ಹಿಸ್ಟ್ರಿ ಇದೆ. ಹಾಗಾಗಿ ನಾವು ಇಲ್ಲಿ ಎಸ್ ನಾವು ಇಲ್ಲಿ ಹೇಳಬೇಕಾಗಿದ್ದಂತಂದರೆ ಬಹುಶಃ ಎಸ್ ಎಂ ಕೃಷ್ಣ ಅವರ ಅಗಲಿಕೆ ರಾಜ್ಯದ ಜನತೆಗೆ ಭಾಳಷ್ಟು ನೋವನ್ನು ಉಂಟು ಮಾಡಿದೆ.
ಎಸ್ ಎಂ ಕೃಷ್ಣ ಅವರನ್ನು ಇವತ್ತು ಅವರ ಮೊಮ್ಮಗ ಹೆಗಡೆ ಅವರು ಏನು ಮಾಡಿದ್ರು ಅಂದರೆ, ತಿಥಿ ಇಡೋದ್ರ ಮೂಲಕ ಸೊ ಅವರನ್ನು ಕಳಿಸಿದರು. ಬಹುಶಃ ನಾವು ಎಲ್ಲರೂ ದುಃಖ ತಪ್ಪಿತಸ್ಥರಾಗಿರ್ತೇವೆ, ದುಃಖ ಆಗಿ ದುಃಖತಸ್ಥರಾಗಿರ್ತೇವೆ. But of course everyone have this mentality. But S M ಕೃಷ್ಣ ಅಲ್ಲಿರ್ತಕ್ಕಂಥ ಸೊ ಕ್ವಾಲಿಟೀಸ್ ಏನಿದೆ ಅಂದ್ರೆ, ಮತ್ತೊಬ್ಬ ನಾಯಕನ ನೋಡಿ, ಅವರು ಡಿ.ಕೆ. ಶಿವಕುಮಾರನ್ನು ಅಷ್ಟು ದೊಡ್ಡ ಪ್ರಮಾಣದ ನಾಯಕನಾಗಿ ಬೆಳೆಸುವಲ್ಲಿ ಕಾರಣರಾದರು. ಆಮೇಲೆ ಚಲನಚಿತ್ರ ನಟಿ ರಮ್ಯಾ ಅವರು ಕೂಡ ಸೊ ಅವರ ರಾಜಕೀಯ ಗುರು ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಎಸ್ ಎಂ ಕೃಷ್ಣ ಅವರು ಎಷ್ಟು ಮಂದಿ ನಾಯಕರನ್ನು ಬೆಳೆಸಿದ್ದಾರೆ ಅಂತಂದರೆ ಅದು ಲೆಕ್ಕ ಇಲ್ಲ. ಹಾಗಂದ ನೋಡಿ, ಅವತ್ತಿನ ರಾಜಕಾರಣಿಗಳಲ್ಲಿರ್ತಕ್ಕಂಥ ಏನು ಒಂದು ಗಡಸು ನಿರ್ಧಾರ, ಮುಂದಾಳತ್ವ, ಅವರು ಇವತ್ತಿನ ಕರಪ್ಷನ್ಸ್ ಮಟ್ಟದಲ್ಲಿ ಕಡಿಮೆ ಇತ್ತು ಅನಿಸುತ್ತೆ ಇವತ್ತು ಎಸ್ ಎಂ ಕೃಷ್ಣ ಅವರು ಕಾಲದಲ್ಲಿ. ಆಮೇಲೆ ಅವರೆಲ್ಲ ಬೆಳೆದಿರೋದು ಶ್ರೀಮಂತ ಫ್ಯಾಮ್ಲಿಯಿಂದ ಬಂದಿದ್ದರು, ಶ್ರೀಮಂತ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅವರು. ಹಾಗಾಗಿ ಆ ಒಂದು ಮೊದಲೇ ಅವ್ರಿಗೆ ಎಲ್ಲ ಗೊತ್ತಿತ್ತು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದ್ದಂಥ ವ್ಯಕ್ತಿತ್ವ. ಸೊ ಎಸ್ ಎಂ ಕೃಷ್ಣ ಅವರ ಒಂದು ಮಹಾನ್ ವ್ಯಕ್ತಿತ್ವ ನೋಡಿದಾಗ ನನಗೆ ಸೊ ಅವರು ರಾಜ್ಯಪಾಲ ಮತ್ತು ವಿದೇಶಾಂಗ ನೀತಿ, ಅವರನ್ನು ಅಲ್ಲಿರ್ತಕ್ಕಂಥ ವಿದೇಶಾಂಗ ನೀತಿಯನ್ನು ನಾವು ಭಾಳ ತುಂಬ ಗೌರವ ಕೊಡ್ತಾ ಇದ್ದೇನೆ. ಸೊ ಅವರು ಪಾರ್ಲಿಮೆಂಟ್ನಲ್ಲಿ ಇದ್ದಾಗೆಲ್ಲ ಸೊ ಭಾಳ ಶಕ್ತಿ ಇತ್ತು. ಇವತ್ತು ನಾವು ಜೈಶಂಕರ್ ಅವರು ಯಾವ ರೀತಿ ಇದ್ದರು, ಅದೇ ರೀತಿ ಸೊ ಎಸ್ ಎಂ ಕೃಷ್ಣ ಅವರು ಕೂಡ ವಿದೇಶಾಂಗ ಸಚಿವರಾಗಿ ಕೂಡ ಕೆಲಸ ಮಾಡಿದ್ದನ್ನು ಸೊ ನಾವಿಲ್ಲಿ ಮೆಚ್ಚಬಹುದು. But of course S M. Krishna sir prime minister ಆಗುವ ಎಲ್ಲ ಲಕ್ಷಣಗಳಿತ್ತು. ಬಟ್ ಅವ್ರಿಗೆ ಬೈ ಚಾನ್ಸ್ ಸಿಗಲಾರ್ದಕ್ಕೆ ಅವ್ರು ಏನು ಮಾಡಿಬಿಟ್ರು, ಲಾಸ್ಟ್ ಮೂಮೆಂಟ್ ರಾಜ್ಯಪಾಲರ ಹುದ್ದೆಯನ್ನು, ಮಹಾರಾಷ್ಟ್ರದ ರಾಜ್ಯಪಾಲರ ಹುದ್ದೆಯನ್ನು ಕೊನೆಗಳಿಗೆಲ್ಲ ಅಲಂಕರಿಸಿ, ಸೊ ಆಮೇಲೆ ಬಿಜೆಪಿಗೆ ಪಕ್ಷಕ್ಕೆ ಸೇರ್ಪಡೆ ಆದರು. ಬಟ್ ಅವರೆಲ್ಲ ಬೆಳೆದಿರೋದು ಕಾಂಗ್ರೆಸ್ ಪಕ್ಷದ ಒಂದು ಅಡಿಯಲ್ಲಿ ಬೆಳೆದರು. ತದನಂತರ ಅವರು ಬಿಜೆಪಿ ಕೊನೆ ಗಳಿಗೆಯಲ್ಲಿ ಬಿಜೆಪಿಗೆ ಹೋದರು ಅನಿಸುತ್ತೆ. ಇವತ್ತು ನರೇಂದ್ರ ಮೋದಿಯವರ ಒಂದು ವರ್ಚಸ್ಸು, ನಾನು ಅವರ ಡ್ರೆಸ್ಸಿಂಗ್ ಸೆನ್ಸನ್ನು ನೋಡಿದಾಗ ಅದೇ ರೀತಿಯಾದಂಥ ವ್ಯಕ್ತಿತ್ವ, ಘನತೆ ಮತ್ತು ಅವರೊಂದು ಏನು ಕಪ್ಪು ಚುಕ್ಕಿ ಇಲ್ಲದಂಥ ಮನುಷ್ಯ. ಇವತ್ತು ರಾಜಕಾರಣಿಗಳು ಹತ್ತತ್ತು ಇಪ್ಪತ್ತಿಪ್ಪತ್ತು ಕಪ್ಪು ಚುಕ್ಕಿಗಳನ್ನು ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿತ್ವ. ಸೊ ಆಮೇಲೆ ಅಜಾತ ಶತ್ರು ಅನ್ನೋದಕ್ಕೇನ ಕೂಡ ಅಡ್ಡಿಯಿಲ್ಲ. ಸೊ ಇವರೆಲ್ಲ they are so bother about their personalities and so ತಪ್ಪುಗಳನ್ನು ಮಾಡೋದಲ್ಲಿ ಹೆದರ್ತಿದ್ರು. ಅಂಥ ನಾಯಕತ್ವ ಹೊಂದಿರತಕ್ಕಂಥ, ನಾಯಕ ಗುಣಗಳನ್ನು ಹೊಂದಿರತಕ್ಕಂಥ ಮಹಾನ್ ನಾಯಕ S M. Krishna. So S M. Krishna 2004 ನಮ್ಮ ರಾಜ್ಯಕ್ಕೆ ಅವರ ಒಂದು ಏನು 2004ಕ್ಕೆ ಅವ್ರದ್ದು ಮುಖ್ಯಮಂತ್ರಿ ಸ್ಥಾನದಿಂದ ಕೊನೆಗಿಳಿದ್ರು. ತದನಂತರ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಕೂಡ ಕೆಲವೊಂದಿಷ್ಟು ದಿನ ಸೇವೆಯನ್ನು ಸಲ್ಲಿಸಿ, ಬಹುಶಃ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ ನಂತರ ಅವರು BJPಗೆ ಬಂದು ಇಲ್ಲಿ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದರು. ಸುಮಾರು 92 ವರ್ಷದ ಪರ್ಸ್ನಾಲಿಟಿಯನ್ನು ಇಟ್ಕೊಂಡಿರ್ತಕ್ಕಂಥ ಎಸ್ ಎಂ ಕೃಷ್ಣ ಅವರು ಇವತ್ತು ನಮ್ಮನ್ನು ಅಗಲಿ ಹೋದರು. ಅವರ ಎಜುಕೇಷನ್ ಕ್ವಾಲಿಫಿಕೇಷನ್ಸ್, ಅವರ ಡಿಸಿಷನ್ ಮೇಕಿಂಗ್ಸ್ ತುಂಬಾ ಚೆನ್ನಾಗಿತ್ತು. ಡ್ರೆಸ್ಸಿಂಗ್ ಸೆನ್ಸ್, ಆಮೇಲೆ ಅವರು ಒಕ್ಕಲಿಗದ ಪ್ರಶ್ನಾತೀತ ನಾಯಕರಾಗಿ ಬೆಳೆದಿದ್ದರು. ಸೊ ಅಂಥ ಒಬ್ಬ ನಾಯಕ ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬರಲಿ. ಎಸ್ ಎಂ ಕೃಷ್ಣ ಅವರ ಆತ್ಮ ಶಾಂತಿ ಸಿಗಲಿ ಹಾಗೂ ಎಲ್ಲ ರಾಜ್ಯದ ಜನ ಅವರನ್ನು ಮತ್ತೆ ಕರ್ನಾಟಕದಲ್ಲಿಯೇ ಸೊ ಹುಟ್ಟಿ ಬರಲಿ ಅಂತ ಆಶಿಸುತ್ತಾ, bye bye sir and see you, and we are missing you and ನಾವು ನಿಮ್ಮನ್ನು ತುಂಬ ಏನು ಮಾಡ್ತಾ ಇದ್ದೇವೆ ಅಂದರೆ ಮಿಸ್ ಮಾಡ್ಕೊತಾ ಇದ್ದೇವೆ. ಸೊ ಈ ರಾಜ್ಯಕ್ಕೆ ನಿಮ್ಮಂಥ ನಾಯಕರು ಮತ್ತೆ ಹುಟ್ಟಿ ಬರಬೇಕು. ವಂದನೆಗಳು, ಬಾಯ್, ಗುಡ್ ನೈಟ್ ಸರ್. ನಾನು ಮತ್ತೆ ನಿಮ್ಮೆದುರಿಗೆ ಮತ್ತೊಂದು ವಿಚಾರವನ್ನು ತೊಗೊಂಬರ್ತೇನೆ. ಅಲ್ಲಿವರೆಗೆ ಬಾಯ್, ಟೇಕ್ ಕೇರ್.